ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಖಮ್ಮ, ಗುಂಟೂರು, ವಾರಂಗಲ್ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅಂತೇಳಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲನೇದಾಗಿ ನಮ್ಮೂರಿಂದ ಅಕ್ಕಿಂತ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆಗಿದಾವೆ ಅಂತೇಳಿ ತಿಳಿಸ್ಕೊಟ್ಬಿಡ್ತೀನಿ. ಮೊದಲನೇದಾಗಿ ನಾವು ಡಬಲ್ ಫೈವ್ ತ್ರೀ ಒನ್ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ಒಂದು ಚೆನ್ನಾಗಿರ್ತಕ್ಕಂಥದ್ದು ಹದಿಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಮಾರಾಟ ಆಗಿದೆ ಡಬಲ್ ಫೈವ್ ತ್ರೀ ಒನ್. ಓಕೆನಾ. ಇನ್ನೊಂದು ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ಹನ್ನೆರಡು ಸಾವಿರದ ಐದುನೂರು, ಹದಿಮೂರು ಸಾವಿರ, ಹದಿಮೂರು ಸಾವಿರದ ನೂರು ಈ ರೀತಿ ಮಾರಾಟ ಆಗಿದೆ. ಹದಿನಾಲ್ಕು ಸಾವಿರ ಯಾವುದೋ ಒಂದು ಕಾಯಿ ಮಾರಾಟ ಆಗಿದ್ದಾವೆ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು double five three one. Okay, ಇನ್ನು ರುದ್ರ ಬ್ಯಾಡಗಿ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ಇಪ್ಪತ್ತ್ಮೂರು ಸಾವಿರದ ಆರುನೂರು ಒಂದು ಲಾಟ್ ಹೋಗಿದೆ, ಇಪ್ಪತ್ತೊಂದು ಸಾವಿರ ಹೋಗಿದೆ, ಇಪ್ಪತ್ತೊಂದು ಸಾವಿರದ ಐದುನೂರು ಹೋಗೈತೆ, ಇಪ್ಪತ್ತೆರಡು ಸಾವಿರ ಹೋಗೈತೆ, ಇನ್ನೊಂದು ಇಪ್ಪತ್ತೈದು ಸಾವಿರ ಹೋಗೈತೆ. ರುದ್ರ ಬ್ಯಾಡಗಿ ಹೈಯೆಸ್ಟ್ ಪ್ರೈಸ್ ಇವತ್ತು ಇಪ್ಪತ್ತೈದು ಸಾವಿರ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು. ರುದ್ರ ಬ್ಯಾಡಗಿದು ಪ್ರೈಸ್ ಇಪ್ಪತ್ತೈದು ಸಾವಿರ ಕೂಡ ಮಾರಾಟ ಆಗಿದೆ ರುದ್ರ ಬ್ಯಾಡಗಿದು. ಓಕೆ, ಸೊ ಎರಡು ಕಾಯಿ ನಮ್ಮೂರಿಂದ ಭಾಳಷ್ಟು ಹೋಗಿದ್ದು. ಸೊ ಎರಡರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿನಿ. ಈಗ ಬ್ಯಾಡಗಿ ಮಾರ್ಕೆಟಿಂದ ಬಂದಿರೋ ಮಾಹಿತಿ ಪ್ರಕಾರ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅಂತ ತಿಳಿಸ್ಕೊಡ್ತೇನೆ. ಇವತ್ತು ಬ್ಯಾಡಗಿಗೆ ಅರವತ್ತೆರಡು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಓಕೆ, ಹೊಸ ಕಾಯಿ DABBI D L X, DABBI deluxe ಕಾಯಿ ಬಂದ್ಬಿಟ್ಟು ಐವತ್ತು ಸಾವಿರದಿಂದ ಐವತ್ತೈದು ಸಾವಿರದವರೆಗೂ ಮಾರಾಟ ಆಗಿದೆ ಡಬ್ಬಿ ಡಿ ಎಲ್ ಎಕ್ಸ್. ಇನ್ನು DABBI BEST, DABBI BEST ಕಾಯಿ ಬಂದ್ಬಿಟ್ಟು ನಲವತ್ತರಿಂದ ನಲವತ್ತಾರು ಸಾವಿರ ಮಾರಾಟ ಆಗಿದೆ DABBI BEST. ಇನ್ನು ಲೋಕಲ್ ಕಡ್ಡಿ, ಲೋಕಲ್ ಕಡ್ಡಿ ಕೆ ಡಿ ಎಲ್ ಮೂವತ್ತೇಳರಿಂದ ನಲವತ್ತ್ಮೂರು ಸಾವಿರ ಮಾರಾಟ ಆಗಿದೆ. ಲೋಕಲ್ ಕೆ ಡಿ ಎಲ್ ಮೂವತ್ತೇಳರಿಂದ ನಲವತ್ತ್ಮೂರು ಸಾವಿರ ಮಾರಾಟ ಆಗಿದೆ. ಇನ್ನು ಕೆ ಡಿ ಎಲ್ ಕಡ್ಡಿ ಬೆಸ್ಟ್, ಕಡ್ಡಿ ಬೆಸ್ಟ್ ಮೂವತ್ತ ಎರಡರಿಂದ ಮೂವತ್ತೇಳು ಸಾವಿರ, ಮೂವತ್ತೆರಡರಿಂದ ಮೂವತ್ತೇಳು ಸಾವಿರ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ಮೀಡಿಯಂ ಕಾಯಿಗಳು ಮಾರಾಟ ಆದರೆ ಕೆಲವೊಂದು ಲಾಟು ಇಪ್ಪತ್ತೊಂದು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಕೆಲವೊಂದು ಲಾಟು ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತೆಂಟು ರೂಪಾಯಿ ಮಾರಾಟ ಆಗಿದ್ದಾವೆ two zero four three. Okay, ಹೊಸ ಕಾಯಿ ಸಿಜೆಂಟಾ. ಇನ್ನು one zero two quality, one zero two ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದಿಂದ ಇಪ್ಪತ್ತೇಳು ಸಾವಿರದವರೆಗೂ ಮಾರಾಟ ಆಗಿದೆ ಒನ್ ಜೀರೋ ಟು. ಓಕೆ, ಇನ್ನು double five three one quality seeds quality ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಒಂದಾಟ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ ಮಾರಾಟ ಆಗಿದೆ.
double five three one. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹದಿನಾಲ್ಕು ಸಾವಿರದ ಐದುನೂರಿಂದ ಹಿಡಿದು ಹದಿನೇಳು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅಂತೇಳಿ ತಿಳ್ಕೊಂಡ್ರೆ. ಈಗ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು ಹೊಸ ಕಾಯಿಗಳು ಹನ್ನೆರಡರಿಂದ ಹದಿನೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಕಾಯಿ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ತೇಜ. ಇನ್ನು ಆರುಮೂರು ಕಾಯಿ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ ಆರ್ಮೋರ್. ಓಕೆ, ಈ ಗುಂಟೂರಲ್ಲಿ ಎರಡೇ ಹೊಸ ಕಾಯಿಗಳು ಬಂದಿದ್ದಾವೆ. ಇನ್ನು ವಾರಂಗಲ್ ಮಾರ್ಕೆಟಲ್ಲಿ ಹೊಸ ಕಾಯಿಗಳು ತೇಜ ಬಂದಿದ್ದಾವೆ. ಹದಿನೈದು ನೂರು ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ ತೇಜ ಕಾಯಿ. ಹದಿಮೂರು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಮಾರಾಟ ಆಗಿದೆ. ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತೇಜ ಕಾಯಿ ವಾರಂಗಲ್ ಮಾರ್ಕೆಟಲ್ಲಿ. ಓಕೆ, ಇನ್ನು ಕೊನೆಯದಾಗಿ ಖಮ್ಮಂ ಮಾರ್ಕೆಟನ್ನು ನೋಡೋದಾದರೆ ನಾವು ಐನೂರು ಚೀಲಗಳು ಹೊಸ ಚೀಲಗಳು ಬಂದಿದ್ದಾವೆ ಖಮ್ಮಂ ಮಾರ್ಕೆಟಲ್ಲಿ ತೇಜ ಕಾಯಿಗಳು. ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಮಾರಾಟ ಆಗಿದೆ. ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಮಾರಾಟ ಆಗಿದೆ, ಹೈಯೆಸ್ಟ್ ಪ್ರೈಸು. ಓಕೆ, ಇನ್ನು ವಾರಂಗಲ್ ಮಾರ್ಕೆಟಲ್ಲೇ ತೇಜ ಕಾಯಿದು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ ಇವತ್ತು. ಓಕೆನಾ? ಸೊ ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಪ್ರತಿಯೊಂದು ವಿಡಿಯೋನ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಧನ್ಯವಾದಗಳು.